ಓಂ ನಾರಾಯಣ. ನಮಸ್ಕಾರ ವೀಕ್ಷಕರೇ. ಈ ವಿಡಿಯೋ ಮಾಡಕ್ಕೆ ನನಗೂ ನಗು ಬರುತ್ತೆ ಹಾಗೂ ದುಃಖನೂ ಆಗುತ್ತೆ. ಯಾಕೆ ಅಂತ ನಾನು ಹೇಳ್ತೀನಿ ಕೇಳಿ. ಬರ್ತಡೇ ಬರ್ತಡೇ ಅಂತಂದ್ರೆ ನಮ್ಗೆ ಆಂಗ್ಲ ದೇಶರು ಅಂದ್ರೆ ಆಂಗ್ಲ ದೇಶಸ್ಥರು ಇಂಗ್ಲಿಷ್ ಅವರು ಪರಿಚಯ ಮಾಡಿಕೊಡ್ತಿರ್ತಕ್ಕಂತಹ ವಿಧಾನದಲ್ಲಿ ಇವಾಗ ಬರ್ತಡೇ ಪ್ರಸ್ತುತ ಕಾಲದಲ್ಲಿ ಬರ್ತಡೇ ಅಂತಕ್ಕಂಥದ್ದು ಹುಟ್ಟುಹಬ್ಬ ಅಂತಕ್ಕಂಥದ್ದು ನಡೀತಾ ಇದೆ. ಹೇಗೆ ಕೇಕ್ ಕಟ್ ಮಾಡೋದು, ಕೇಕನ್ನ ತಿನ್ಸೋದು, ಸರಿ, ಇದೊಂದು ಒಳ್ಳೆಯ ವಿಚಾರ. ಯಾಕಂದ್ರೆ ತಿನ್ನೋದು ಅಂತಂದ್ರೆ ಒಳ್ಳೆಯ ವಿಚಾರನೇ, ಸರಿ. ಆದ್ರೆ ಈ ಹುಟ್ಟು ಹಬ್ಬವನ್ನ ಹುಟ್ಟು ಹಬ್ಬ ಅಂತಾನೆ ಅಲ್ಲ, ಯಾವುದೇ ವಿಚಾರ ಆಗ್ಲಿ ಒಂದು ಲಿಮಿಟ್ ಅಂತ ಹೇಳಿ ಇರುತ್ತೆ ಅಲ್ವಾ? ಹೌದಾ ಅಲ್ವಾ? ಯಾವುದೇ ವಿಚಾರ ಆಗ್ಲಿ ಒಂದು ಲಿಮಿಟ್ ಅಂತ ಹೇಳಿ ಇರುತ್ತೆ. ಅದಕ್ಕೆ ರಾಜ್ಯಾಂಗ ಹಕ್ಕು ಕೊಟ್ಟಿದೆ, ಹೌದಾ ಅಲ್ವಾ? ಒಂದು ಲಿಮಿಟ್ ಅನ್ನೋತಕ್ಕಂಥದ್ದು ಇರುತ್ತೆ. ಲಿಮಿಟ್ ಮೀರಿ ನಾವು ಹೋದ್ರೆ ಅದರಲ್ಲಿ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಯಾಕೆ ನಾನು ಈ ರೀತಿ ಹೇಳ್ತಾ ಇದ್ದೀನಿ ಅಂತ ಹೇಳಿ ನಿಮ್ಗೆ ವಿವರವಾಗಿ ಹೇಳ್ತೀನಿ. ಗೌರಿಬಿದನೂರು ತಾಲೂಕಿನಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡಿದಾನೆ, ಬರ್ತ್ಡೇಯನ್ನ ಮಾಡಿದಾನೆ. ಇದ್ರಲ್ಲಿ ತಪ್ಪೇನಿದೆ ರೀ? ಬರ್ತ್ಡೇ ಎಲ್ಲಾರು ಮಾಡ್ಕೊಂತೀರಂತ ಅಂತೀರೇನೋ. ಬರ್ತ್ಡೇ ಮಾಡಿದ್ರಲ್ಲಿ ತಪ್ಪಿಲ್ಲ, ಆದ್ರೆ ಬರ್ತ್ಡೇಯನ್ನ ವಿಚಿತ್ರ ವಿಚಿತ್ರವಾಗಿ ಮಾಡ್ಕೊಂಡು ವಿಚಿತ್ರ ವಿಚಿತ್ರ ವೇಷಗಳು ಮಾಡೋದು ಅದು ಶಿಕ್ಷಾರ್ಹ ಅಪರಾಧ. ಯಾಕೆ ಅಂತಂದ್ರೆ ಬರ್ತ್ಡೇನ ಕೇಕನ್ನ ಏನು ಆಂಗ್ಲದಲ್ಲಿ ಇಂಗ್ಲಿಷಲ್ಲಿ ಕಿಂಗ್ ಅಂತ ಹೇಳಿ ಬರೆದ್ಬಿಟ್ಟು ಅದರ ಮೇಲೆ ಲಾಂಗ್ ಇಂದ, ಲಾಂಗ್ ಗೊತ್ತಲ್ಲ, ಲಾಂಗ್ ಇಂದ ರೌಡಿಗಳು ಉಪಯೋಗಿಸ್ತಾ ಉಪಯೋಗಿಸ್ತಕ್ಕಂತಹ ಕೆಲವು ಸಂದರ್ಭದಲ್ಲಿ ಉಪಯೋಗಿಸ್ತಕ್ಕಂತಹ ಲಾಂಗ್ ಅಲ್ಲಿ ಕೇಕ್ ಅನ್ನ ಕಟ್ ಮಾಡಿದ್ದಾರೆ. ಅವು ಯಾವ್ದ್ರಲ್ಲಾದ್ರೂ ಕಟ್ ಮಾಡ್ಕೊಳ್ಳಿ, ನಿಮ್ಗೆ ಯಾಕೆ ಅಂತೀರೇನೋ. ಕೇಕ್ ಅನ್ನ ಲಾಂಗ್ ಅಲ್ಲಿ ಕಟ್ ಮಾಡಿದೋದು ಅಲ್ದಿರಾನೆ ಅದನ್ನ ವಿಚಿತ್ರ ವಿಚಿತ್ರ ಭಂಗಿಮಗಳಲ್ಲಿ ವಿಚಿತ್ರ ವಿಚಿತ್ರ ವೇಷಗಳಲ್ಲಿ ಪೋಸ್ ಅನ್ನ ಕೊಟ್ಟು ಅದನ್ನ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡಿದ್ದಾರೆ. ಏನೋ ಲಾಂಗ್ ಅಲ್ಲಿ ಕೇಕ್ ಕಟ್ ಮಾಡ್ತಾ ಇರ್ತಕ್ಕಂಥ ವಿಡಿಯೋವನ್ನ ವಿಚಿತ್ರ ವಿಚಿತ್ರ ಭಂಗಿಮಗಳಲ್ಲಿ ವೇಷಗಳಲ್ಲಿ ಪೋಸ್ ಕೊಡ್ತಾ ವಿಡಿಯೋವನ್ನ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡ್ತಾರೆ. ನಾನು ಪ್ರತಿಯೊಬ್ಬರಿಗೂ ಒಂದು ಸಲಹೆ ಕೊಡ್ತೀನಿ, ಏನು ಅಂತಂದ್ರೆ ಪಬ್ಲಿಕ್ ಅಲ್ಲಿ ಯಾವುದೇ ವಿಚಾರ ಪೋಸ್ಟ್ ಮಾಡುವಾಗ ಮೂರು ವಿಷಯಗಳು ಜ್ಞಾಪಕ ಇಟ್ಕೋಬೇಕು. ಒಂದು ಧಾರ್ಮಿಕವಾಗಿ, ಎರಡನೆಯದು ದೇಶದ ದೃಷ್ಟಿಯನ್ನು ಇಟ್ಕೊಂಡು, ಮೂರನೇದು ನ್ಯಾಯಾಂಗ ರಾಜ್ಯಾಂಗವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ವಿಡಿಯೋಗಳನ್ನ ಆ ಫೋಟೋಗಳನ್ನ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡಬೇಕು. ಅಕಸ್ಮಾತ್ ನೀವು ರಾಜ್ಯಾಂಗವನ್ನ ಮೀರಿ ಏನಾದ್ರೂ ಪೋಸ್ಟ್ಗಳನ್ನ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡದೆ, ಯಾವುದೇ ಸಾಮಾಜಿಕ ಜಾಲತಾಣ ಆದ್ರೂ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆದ್ರೂ ಆಗಿರ್ಬೋದು, ಆ ಯೂಟ್ಯೂಬ್ ಆದ್ರೂ ಆಗಿರ್ಬೋದು, ಫೇಸ್ಬುಕ್ ಆಗಿರೋ, ಟ್ವಿಟರ್ ಆಗಿರ್ಬೋದು, ಯಾವುದೇ ಸಾಮಾಜಿಕ ಜಾಲತಾಣ ಸೋಷಿಯಲ್ ಮೀಡಿಯಾ ಆದ್ರೂ ಆಗಿರ್ಬೋದು, ಒಂದು ಲಿಮಿಟ್ ಇರುತ್ತೆ. ಒಂದು ರಾಜ್ಯಾಂಗ ಅನ್ನೋದು ಒಂದು ಆ, ಇದಿರುತ್ತೆ ಲಿಮಿಟ್, ಅದ್ರ ಪ್ರಕಾರನೇ ನಾವು ಹೋಗ್ಬೇಕು, ಪೋಸ್ಟ್ ಮಾಡ್ಬೇಕು, ಎಲ್ಲರಿಗೂ ಗೊತ್ತು. ಇದನ್ನ ಮೀರಿ ಲಾಂಗ್ ಉಪಯೋಗಿಸೋದು, ಆ, ಯಾವ್ದೋ ಈ ಬಂದೂಕ್ ಏನಿದು ಗನ್ ಉಪಯೋಗಿಸೋದು, ಪಿಸ್ಟಾಲ್ಸ್ ಅನ್ನು ಉಪಯೋಗಿಸೋದು ಮಾಡಿದ್ರೆ ಎತ್ಕೊಂಡೋಗಿ ಜೈಲಲ್ಲಿ ಹಾಕ್ತಾರೆ. ಇವಾಗ ಈ ವ್ಯಕ್ತಿಗೆ ನಾನು ಇದನ್ನ ನಾನೇನ್ ಹೇಳ್ತಾ ಇಲ್ಲ, ಇದನ್ನ ಆ A N M R news ಅಲ್ಲಿ ಬಂದಿರತಕ್ಕಂಥ ನ್ಯೂಸ್ ಇದು. ಲಾಂಗ್ ನಲ್ಲಿ ಕೇಕ್ ಕಟ್ ಮಾಡಿ ಬರ್ತಡೇ ಆಟೋ ಚಾಲಕ ಅರೆಸ್ಟ್. ಆಟೋ ಚಾಲಕರಂತ ಇವರು ಲಾಂಗ್ ನಲ್ಲಿ ಕೇಕ್ ಕಟ್ ಮಾಡಿದ್ದಕ್ಕೆ, ಕಟ್ ಮಾಡಿ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡ್ತಾ ಇದ್ದಂತೆ ಪೊಲೀಸರು ಇದಕ್ಕೆ ಕಠಿಣ ಚರ್ಯಗಳನ್ನ ತಗೊಂಡಿದ್ದಾರೆ, ಜೈಲಿಗೆ ಹಾಕಿದ್ದಾರೆ. ಯಾರಿಗಾದ್ರೂ ಈ ವಿಡಿಯೋ ನೋಡ್ಬೇಕು ಅಂತಂದ್ರೆ A N M R news ಅಲ್ಲಿ ಈ ವಿಡಿಯೋವನ್ನ ನೋಡ್ಬೋದು, ಇವಾಗೂ ಸಹ ಇದೆ. ಲಾಂಗ್ ನಲ್ಲಿ ಕೇಕ್ ಕಟ್ ಮಾಡಿದಿ, ಮತ್ತೆ ಅದನ್ನ ಪೋಸ್ಟ್ ಮಾಡಿ ಏನೋ ಆ ಕಿಂಗ್ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಕಟ್ ಮಾಡಿದ್ದಾರೆ, ಕಟ್ ಮಾಡಿಬಿಟ್ಟು ಪೋಸ್ಟ್ ಮಾಡಿದ್ದಾರೆ. ವಿಚಿತ್ರ ವಿಚಿತ್ರ ಪೋಸ್ಗಳು ಕೊಟ್ಕೊಂಡು ಅದನ್ನ ಆ, ಗಮನಿಸ್ತಾ ಇದ್ದಂತೆ ಆ ಪೊಲೀಸರು ಎಚ್ಚರಗೊಂಡು ಇವರನ್ನ ತಗೊಂಡೋಗಿ ಜೈಲಲ್ಲಿ ಹಾಕಿದ್ದಾರೆ. ಅದರ ವಿಡಿಯೋಸ್ ಎಲ್ಲ N A N M R news ಅಲ್ಲಿ ಸ್ಪಷ್ಟವಾಗಿದೆ, ಹೋಗಿ ನೋಡ್ಕೊಳ್ಳಿ. ನಾನು ಏನ್ ವಿಚಾರ ಹೇಳಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದ್ರೆ, ಒಂದು ವಿಚಾರ ಜ್ಞಾಪಕ ಇಟ್ಕೊಳ್ಳಿ. ಬರ್ತ್ಡೇಗಳು ಮಾಡ್ತೀವಿ ಅಂತ ಹೇಳಿ ಎಕ್ಸ್ಟ್ರಾಗಳನ್ನ ಮಾಡಿ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡ್ತಾರೆ, ಶಿಕ್ಷಾರ್ಹ ಅಪರಾಧ. ಲಾಂಗ್ ಆಗ್ಲಿ, ಗನ್ ಆಗ್ಲಿ, ಪಿಸ್ಟಲ್ ಆಗ್ಲಿ, ಇವಕ್ಕೆಲ್ಲಕ್ಕೂ ಗೌರ್ಮೆಂಟ್ ಇಂದ ಪರ್ಮಿಷನ್ ಇರ್ ಇರ್ಬೇಕು, ಗೌರ್ಮೆಂಟ್ ಇಂದ ಲೈಸೆನ್ಸ್ ಅನ್ನ ತಗೊಂಡಿರ್ಬೇಕು. ಆಗ ಮಾತ್ರ ಲಾಂಗ್ ಅನ್ನ, ಪಿಸ್ಟಲ್ ಗನ್ ಅನ್ನ ಉಪಯೋಗಿಸೋದಕ್ಕೆ ಪರ್ಮಿಷನ್ ಅನ್ನ ಇರುತ್ತೆ. ಪರ್ಮಿಷನ್ ಕೊಟ್ಟಿದ್ದಾರೆ, ಲೈಸೆನ್ಸ್ ಕೊಟ್ಟಿದ್ದಾರೆ ಆ ಗೌರ್ಮೆಂಟ್ ಇಂದ ಅಂತ ಹೇಳಿ ಅದನ್ನು ಸಹ ಯಾವ ಯಾಗ ಬಿದ್ರೆ ಹಾಗೆಲ್ಲ ಉಪಯೋಗಿಸೋವಾಗಿಲ್ಲ, ಅದು ಸಹ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಯಾವ ಕಾರಣಕ್ಕೆ ಯಾವ್ದು ಉಪಯೋಗಿಸ್ಬೇಕೋ ಅದನ್ನು ಉಪಯೋಗಿಸ್ಬೇಕು. ಇವಾಗ ಕೇಕ್ ಕಟ್ ಮಾಡ್ಬೇಕು ಅಂತಂದ್ರೆ ಆ ಏನು ಈ ಬೇಕರಿಗಳಲ್ಲಿ ಈ ಪ್ಲಾಸ್ಟಿಕ್ ಚಾಕುಗಳು, ಕೇಕ್ ಕಟ್ ಮಾಡೋ ಪ್ಲಾಸ್ಟಿಕ್ ಚಾಕುಗಳು ಸಿಗುತ್ತೆ. ಇಲ್ಲ ತರಕಾರಿಯನ್ನ ಕತ್ತರಿಸೋ ಚಾಕು, ಚಿಕ್ಕ ಚಿಕ್ಕ ಚಾಕುಗಳು ಸಿಗುತ್ತೆ, ಅದರಲ್ಲಿ ಕಟ್ ಮಾಡ್ಬೋದು. ಅದು ಬಿಟ್ಬಿಟ್ಟು ಆ ಒಂದು ಹೆಸರಿಗೋಸ್ಕರ, ವ್ಯೂಸ್ಗೋಸ್ಕರ ಆಸೆ ಪಟ್ಬಿಟ್ಟು ವಿಚಿತ್ರ ನಾನು ಲಾಂಗಲ್ಲಿ ಕಟ್ ಮಾಡಿದ್ದೀನಿ, ನಮ್ಗಿಂತ ಯಾರು ಇದಿಲ್ಲ ಅಂತ ಹೇಳಿ ಪೋಸ್ಟ್ ಮಾಡಿದ್ರೆ ಇದೇ ರೀತಿ ಶಿಕ್ಷಾರ್ಹ ಅಪರಾಧ ಆಗುತ್ತೆ, ಜ್ಞಾಪಕ ಇಟ್ಕೋಬೇಕು. ಮೊನ್ನೆ ಮೊನ್ನೆ ಅಷ್ಟೇ ಒಂದು ತಿಂಗಳ ಎರಡು ತಿಂಗಳ ಹಿಂದೆ ನಾನು ಒಂದು ವಿಡಿಯೋ ಮಾಡಿದ್ದೆ, ನಾಯಿಗಳಿಗೆ ಬರ್ತ್ಡೇ ಅಂತ ಹೇಳಿ. ಬರ್ತ್ಡೇಗಳಂತಂದ್ರೆ ಹೇಗಂದ್ರೆ ಹಾಗೆ, ಹೇಗ್ ಬಿದ್ರೆ ಹಾಗೆ ಕೇಕ್ ಎಲ್ಲಂದ್ರೆ ಅಲ್ಲಿ ಕೇಕ್ ಕಟ್ ಮಾಡೋದು, ಮುಖಕ್ಕೆಲ್ಲ ಕೇಕ್ ಹಚ್ ಮಾಡ್ಕೊಳ್ಳೋದು ಹಚ್ಕೊಳ್ಳೋದು, ಮತ್ತೆ ಅದೇನೋ ಈ ಸ್ಪ್ರೇ, ವೈಟ್ ಸ್ಪ್ರೇ, ಬಿಳಿ ಸ್ಪ್ರೇ ಏನೋ ಬರುತ್ತಲ್ವಾ, ಆ ಸ್ಪ್ರೇ ಎಲ್ಲ ಕೇಕ್ ಮೇಲೆ ಹಚ್ಚೋದು, ಮುಖಕ್ಕೆಲ್ಲ ಹಾಕೊಳ್ಳೋದು, ಕೇಕ್ಗಳೆಲ್ಲ ಹೇಗಂದ್ರೆ ತಿನ್ನೋ ವಸ್ತುಗಳನ್ನ ಹೇಗೆ ಉಪಯೋಗಿಸ್ಕೋಬೇಕು ಅಂತ ಹೇಳಿ ಮನುಷ್ಯರಾಗಿ ನಮ್ಗೆ ಒಂದು ಇಂಗಿತ ಜ್ಞಾನ, ಕಾಮನ್ ಸೆನ್ಸ್ ಅನ್ನೋದು ಆ, ಇರ್ಬೇಕು. ತಿನ್ನೋ ವಸ್ತುಗಳನ್ನ ಹೇಗೆ ಉಪಯೋಗಿಸ್ಕೋಬೇಕು ಅಂತ. ಎಷ್ಟೋ ಜನ ಈ ಭಿಕ್ಷುಕರು ಪಾಪ ಊಟ ಅನ್ನ ಇಲ್ದಿರ ಇದ್ದಾರೆ. ಅಲ್ಲಿ ಹೋಗಿ BIRTHDAY ದಿನ ಸ್ವಲ್ಪ ದಾನ ಮಾಡಿ ಅವ್ರಿಗೆ, ಅದೇ ಕೇಕ್ ತಗೊಂಡು ಹೋಗಿ ದಾನ ಮಾಡ್ರಿ, ತಿಂತಾರೆ. ನೀವ್ ಯಾಕೆ ಮುಖಕ್ಕೆ ಹಚ್ಕೊಂಡು ವಿಚಿತ್ರ ವಿಚಿತ್ರ ಭಂಗಿಮಗಳಲ್ಲಿ ಮಾಡ್ತೀರಾ? ಅದೇ BIRTHDAY ದಿನ ನಿಮ್ಮ ಹತ್ರ ಇತ್ತು ಅಂತಂದ್ರೆ ನಾಲ್ಕು ಜನಕ್ಕೆ ತಗೊಂಡೋಗಿ ಊಟ ಕೊಡಿ, ದಾನ ಮಾಡಿ, ದೇವಾಲಯಕ್ಕೆ ಹೋಗಿ ದೇವರ ದರ್ಶನ ಮಾಡ್ಕೊಳ್ಳಿ. ಅದು ಬಿಟ್ಟು ವಿಚಿತ್ರ ವಿಚಿತ್ರವಾಗಿ ಲಾಂಗಲ್ ಕೇಕ್ ಕಟ್ ಮಾಡೋದು, ಆ ಲಾಂಗಲ್ ಇನ್ನೇನೋ ಮಾಡೋದು, ಮತ್ತೇನೋ ಮಾಡೋದು, ಅದನ್ನು ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡೋದು, ಅದನ್ನು ನೋಡೋದು, ಪೊಲೀಸ್ ಅವ್ರು ತಗೊಂಡೋಗಿ ಜೈಲಲ್ಲಿ ಹಾಕೋದು, ಬೇಲಲ್ಲಿ ಮೇಲೆ ಬರ್ತಾರೋ ಇನ್ನೊಂದು ಮರ ಸೆಕೆಂಡ್ರಿ, ಅದು ಬೇರೆ ವಿಚಾರ. ಆದ್ರೆ ಪೋಸ್ಟ್ ಮಾಡಕ್ಕಿಂತ ಮುಂಚೆ ಎಚ್ಚರ ಎಚ್ಚರ ಎಚ್ಚರವಾಗಿರ್ಬೇಕು, ಖಂಡಿತವಾಗಿ ಎಚ್ಚರವಾಗಿರ್ಬೇಕು. ಇದೇ ವಿಷಯವನ್ನ ನಾನು ಹೇಳಕ್ಕೆ ಬಯಸಿದ್ದೀನಿ. ದಯವಿಟ್ಟು ಪಬ್ಲಿಕ್ ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಯಾರು ಸಹ ಬರ್ತ್ಡೇಗಳನ್ನ ಯಾವ ರೀತಿ ಮಾಡ್ಕೋಬೇಕೋ ಅದೇ ರೀತಿ ಮಾಡ್ಕೊಳ್ಳಿ. ಶಾಸ್ತ್ರ ಪ್ರಕಾರ ಅಲ್ಲದೆ ಇದ್ರು ನಿಮ್ಗೆ ಹೇಗೆ ಅನ್ಸುತ್ತೋ ಹಾಗೆ ಮಾಡ್ಕೊಳ್ಳಿ. ಆದ್ರೆ ಪಬ್ಲಿಕ್ ಅಲ್ಲಿ ಪೋಸ್ಟ್ ಮಾಡೋವಾಗ ಎಚ್ಚರ ಇರಬೇಕು. ಯಾವ್ದಂದ್ರೆ ಅದು ಹೇಗಂದ್ರೆ ಇದು ಪೋಸ್ಟ್ ಮಾಡಿದ್ವು ಅಂತಂದ್ರೆ ಖಂಡಿತ ಶಿಕ್ಷಾರ್ಹ ಅಪರಾಧ ಆಗುತ್ತೆ. ಇದನ್ನ ಎಲ್ಲರೂ ಜ್ಞಾಪಕ ಇಟ್ಕೋಬೇಕು. ಎಲ್ಲ ಇದನ್ನ ಸಹೃದಯದಿಂದ ಒಳ್ಳೆ ಮನಸ್ಸಿಂದ ಅರ್ಥ ಮಾಡ್ಕೊಳ್ತೀರಾ ಅಂತ ಹೇಳಿ ಬಯಸ್ತಾ ಒಳ್ಳೇದಾಗ್ಲಿ. ಸರ್ವೇ ಜನಾಃ ಸುಖಿನೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು.